Rahul Gandhi ನೇತೃತ್ವದಲ್ಲಿ ನಡೀತಾ ಇರುವಂತಹ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಇದೀಗ ಐದು ದಿನಗಳ ಕಾಲ ವಿರಾಮ ಸಿಗಲಿದೆ. ಫೆಬ್ರವರಿ ಇಪ್ಪತ್ತಾರರಿಂದ ಮಾರ್ಚ್ ಒಂದನೇ ತಾರೀಕಿನವರೆಗೂ ವಿರಾಮ ಇರಲಿದೆ. ಈ ಮಧ್ಯೆ Rahul Gandhi ಅವರು ದೆಹಲಿಯಲ್ಲಿ ಸಭೆಗಳನ್ನ ನಡೆಸಲಿದ್ದಾರಂತೆ. ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಭೆಯನ್ನ ನಡೆಸಲಿದ್ದಾರೆ. ಆ ಸಭೆಗಳಲ್ಲಿ Rahul Gandhi ಅವರ ಉಪಸ್ಥಿತಿ ಬಹಳನೇ ಅಗತ್ಯ. ಹೀಗಾಗಿ ಈ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಇದೀಗ ಐದು ದಿನಗಳ ಕಾಲ ವಿರಾಮವನ್ನ ಘೋಷಿಸಲಾಗಿದೆ. ಬನ್ನಿ ಹಾಗಾದ್ರೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡೋಣ.
ಕಾಂಗ್ರೆಸ್ ನಾಯಕ Rahul Gandhi ನೇತೃತ್ವದ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಐದು ದಿನಗಳ ಕಾಲ ವಿರಾಮ ನೀಡಲಾಗಿದೆ. ಫೆಬ್ರವರಿ ಇಪ್ಪತ್ತಾರರಿಂದ ಮಾರ್ಚ್ ಒಂದರವರೆಗೆ ನ್ಯಾಯಯಾತ್ರೆ ನಡೆಯುವುದಿಲ್ಲ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಮಾರ್ಚ್ ಎರಡರಿಂದ ಯಾತ್ರೆ ಮತ್ತೆ ಪ್ರಾರಂಭವಾಗಲಿದೆ. ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾದ ಜೈರಾಮ್ ರಮೇಶ್ ಈ ಮಾಹಿತಿಯನ್ನ ನೀಡಿದ್ದಾರೆ. ಈ ಐದು ದಿನಗಳಲ್ಲಿ ಫೆಬ್ರವರಿ ಇಪ್ಪತ್ತಾರರಿಂದ ಮಾರ್ಚ್ ಒಂದರವರೆಗೆ ದೆಹಲಿಯಲ್ಲಿ ಚುನಾವಣೆಗೆ ಸಂಬಂಧಿಸಿದಂತೆ ಕೆಲವು ಪ್ರಮುಖ ಸಭೆಗಳಿವೆ ಎಂದು ಜೈರಾಮ್ ರಮೇಶ್ ಹೇಳಿದ್ದಾರೆ. ಈ ವೇಳೆ ಲೋಕಸಭೆ ಚುನಾವಣೆ ಕುರಿತು ಸಭೆ ನಡೆಸಬೇಕಿದೆ ಎಂದಿದ್ದಾರೆ. ಈ ಸಭೆಗೆ Rahul Gandhi ಉಪಸ್ಥಿತಿ ಅಗತ್ಯ. ಫೆಬ್ರವರಿ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು Rahul Gandhi ಅವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯಕ್ಕೆ ಹೋಗಲಿದ್ದು, ಅಲ್ಲಿ ಎರಡು ಉಪನ್ಯಾಸಗಳನ್ನ ನೀಡಲಿದ್ದಾರೆ. ಮಾರ್ಚ್ ಎರಡರಿಂದ ನಾವು ಪ್ರಯಾಣವನ್ನ ಪುನರಾರಂಭಿಸುತ್ತೇವೆ ಮತ್ತು Rahul Gandhi ಮಾರ್ಚ್ ಐದರಂದು ಮಹಾಕಾಳೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಲಿದ್ದಾರೆ. Rahul Gandhi ಫೆಬ್ರವರಿ ಇಪ್ಪತ್ತಾರರಂದು ಇಂಗ್ಲೆಂಡ್ಗೆ ತೆರಳಲಿದ್ದಾರೆ. ಈ ಯಾತ್ರೆಗೆ ಕಾನ್ಪುರ ಈ ಯಾತ್ರೆ ಕಾನ್ಪುರ ತಲುಪಲಿದೆ. ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯು ಪ್ರಸ್ತುತ ಯುಪಿಯಲ್ಲಿದೆ. ಇಂದು ಪ್ರಯಾಣದ ಮೂವತ್ತೊಂಬತ್ತನೇ ದಿನ ಮಂಗಳವಾರ ರಾತ್ರಿ ರಾಹುಲ್ ಗಾಂಧಿಯವರು ನ್ಯಾಯಯಾತ್ರೆ ಲಕ್ನೋ ತಲುಪಲಿದೆ. ಅದೇ ಸಮಯದಲ್ಲಿ ಇಂದು ಯಾತ್ರೆ ಕಾನ್ಪುರವನ್ನ ತಲುಪಲಿದೆ. ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯು ಹದಿನೈದು ರಾಜ್ಯಗಳು ಮತ್ತು ನೂರ ಹತ್ತು ಜಿಲ್ಲೆಗಳಲ್ಲಿ ಹಾದು ಹೋಗುತ್ತದೆ. ರಾಹುಲ್ ಗಾಂಧಿಯವರ ಈ ನ್ಯಾಯ ಯಾತ್ರೆ ಜನವರಿ ಹದಿನಾಲ್ಕರಿಂದ ಪ್ರಾರಂಭವಾಗಿದ್ದು ಮಾರ್ಚ್ ಇಪ್ಪತ್ತರವರೆಗೆ ನಡೆಯಲಿದೆ. ಐದು ರಾಜ್ಯಗಳ ಮೂಲಕ ಪ್ರಯಾಣ ಸಾಗಲಿದೆ. ಈ ಯಾತ್ರೆಯು ಮಣಿಪುರ, ನಾಗಾಲ್ಯಾಂಡ್, ಅಸ್ಸಾಂ, ಮೇಘಾಲಯ, ಪಶ್ಚಿಮ ಬಂಗಾಳ, ಬಿಹಾರ್, ಜಾರ್ಖಂಡ್, ಒಡಿಶಾ, ಛತ್ತೀಸ್ಗಢ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ್, ಗುಜರಾತ್ ಮೂಲಕ ಮಹಾರಾಷ್ಟ್ರ ತಲುಪಲಿದೆ. ಈ ಅವಧಿಯಲ್ಲಿ ಆರು ಸಾವಿರದ ಏಳ್ನೂರು ಕಿಲೋಮೀಟರ್ ಪ್ರಯಾಣ ಮಾಡಲಾಗುವುದು. Rahul Gandhi ಈ ಪ್ರಯಾಣವನ್ನ ಎಲ್ಲೋ ಕಾಲ್ನಡಿಗೆಯಲ್ಲಿ ಮತ್ತು ಎಲ್ಲೋ ಬಸ್ ಅಥವಾ ಇತರ ವಾಹನಗಳಲ್ಲಿ ಪೂರ್ಣಗೊಳಿಸುತ್ತಾರೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ Rahul Gandhi ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆ ನಡೆಸಿದ್ದರು. ಈ ಅವಧಿಯಲ್ಲಿ ಅವರು ನಾಲ್ಕು ಸಾವಿರ ಕಿಲೋಮೀಟರ್ಗಳಿಗಿಂತ ಹೆಚ್ಚು ದೂರ ಪ್ರಯಾಣಿಸಿದ್ದರು. ಈ ಪ್ರಯಾಣವು ಏಳು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಂದು ಪ್ರಾರಂಭವಾಗಿತ್ತು ಮತ್ತು ಮೂವತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕೊನೆಗೊಂಡಿತ್ತು.